ಜಾತ್ರೆ ಅಂದ್ರೆ ಅದೊಂದು ಸಂಭ್ರಮ, ಸಡಗರ, ಆಚರಣೆ. ತಮ್ಮ ಊರಿನ ದೇವತೆಗಳಿಗೆ ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಒಂದು ರಥೋತ್ಸವ, ಕರಗ, ಪಲ್ಲಕ್ಕಿ ನಡೆಸುವ ಮೂಲಕ ಗ್ರಾಮದ ಜನರು ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಆದರೆ ಬೆಂಗಳೂರು ಹೊರ ವಲಯ ಬನ್ನೇರುಘಟ್ಟದಲ್ಲಿ ಮಂಗಳಮುಖಿಯರಿಗೆ ಅಂತಲೇ ವಿಶಿಷ್ಟ ಜಾತ್ರೆ ನಡೀತಾ ಇದೆ. ತಮ್ಮ ಆರಾಧ್ಯ ದೇವಿಗೆ ವರ್ಷಕ್ಕೊಂದು ಬಾರಿ ಜಾತ್ರೆ ನಡೆಸಿ ಮಂಗಳಮುಖಿಯರು ತಮ್ಮ ಹರಕೆಗಳನ್ನು ತೀರಿಸ್ತಾರೆ. ಇನ್ನು ಕೆಲವು ಕುಟುಂಬದವರು ತಮ್ಮ ಮನೆಯಲ್ಲಿರೋ ಮಂಗಳಮುಖಿಯರನ್ನ ಸಿಂಗರಿಸಿ ದೇವಾಲಯಕ್ಕೆ ಕರೆತಂದು ತಮ್ಮ ಕುಟುಂಬಕ್ಕೆ ಒಳ್ಳೆಯದಾಗ್ಲಿ ಅಂತ ದೇವಿಯ ಬಳಿ ಪ್ರಾರ್ಥಿಸ್ತಾರೆ. ಇನ್ನು ಮಕ್ಕಳಾಗದವರು ಕೂಡ ಬೇಗಾಳಮ್ಮನಿಗೆ ಹರಕೆ ಹೊತ್ತು ತಮ್ಮ ಮನೆಯ ಮಕ್ಕಳಿಗೆ ಮಂಗಳಮುಖಿಯರಂತೆ ಸಿಂಗರಿಸಿ ಇಲ್ಲಿಗೆ ಕರೆತಂದು ತಮ್ಮ ಹರಕೆ ತೀರಿಸೋದು ಇಲ್ಲಿನ ವಿಶೇಷವಾಗಿದೆ.
ಅವ್ರ ಸಹೋದರ ಆಗಿರುವಂತ ನಾನು ಬೇಗುಲಮ್ಮ ಆಡಬಾರ್ದನ್ನ ಆಟ ಆಡಿ ಕೊಡಬಾರ್ದನ್ನ ವರಗಳನ್ನ ಕೊಡಬಲ್ಲೆ ಅಪ್ಪನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.